ಇವಾಗ ಎಲ್ಲರೂ ಅಡುಗೆ ಮಾಡತ್ತಿದ್ದಾರೆ, ಬರ್ರಿ ನಿಮ್ಗೆ ತೋರಿಸ್ತೀನಿ ಅಂತ.
ನೋಡ್ರಿ, ಸವದತ್ತಿ ಬಾಳ ಅಂದ್ರ ಬಾಳ ಬಿಸಿಲದ, ನಮ್ಗರ ಸುಸ್ತ. ನೋಡ್ರಿ, ಇವಾಗೆಲ್ಲ ಪರಡಿ ತುಂಬೋದಾಯ್ತು, ದೇವ್ರ ಬಂತು, ದೇವ್ರ ಹೇಳೋದನ್ನಾಯ್ತು, ಕೇಳೋದನ್ನಾಯ್ತು. ಇವಾಗ ತೆಂಗಿನಕಾಯಿ ಕೊಟ್ರ ತಿನ್ನಾಕ ಎಲ್ಲಾರು ಬಂಡ್ರ ಹಚ್ಕೊಂಡು.
ನೀವು ಬರ್ತೀರ? Hi, welcome back to my YouTube channel Brunda blogs Vijayapur YouTube channel. ನಾವು ರವಿವಾರ ದಿನ ಊರಿಗೆ ಹೋಗ್ತಿದ್ದೆವು ಸವದತ್ತಿಗೆ ಅದಕ್ಕೆ ಹೇಳಿದೆವ್ರಿ. ಇವಾಗ ಹೋಗ್ತಾ ಇದ್ದೀವಿ ಸವದತ್ತಿಗೆ. ಎಲ್ಲರೂ ರೆಡಿ ಆಗ್ಯಾರ ನೋಡ್ರಿ. ನಮ್ಮ ಅಕ್ಕ ರೆಡಿ ಆಗತ್ತಾಳೇನೋ, ಎಲ್ಲಾರು ಆಗ್ಯದ.
ಕೆಲಸ ಇರ್ತೈತಲ್ರಿ, ಎಲ್ಲ ಅಡಿಗೆ ಮಾಡಿ ಬುತ್ತಿ ಕಟ್ಕೊಂಡು ಎಲ್ಲ ಕಟ್ಟಿ ಮಾಡಿ ಎಲ್ಲ ಮನೆಂದೆಲ್ಲ ಕಸ ಹುಡುಗಿ ಗ್ಯಾಸ್ ಎಲ್ಲ ತೊಳ್ಕೊಂಡು ಬಟ್ಟಿ ಬಂಡೆ ಎಲ್ಲ ಮಾಡ್ಲಿಕ್ಕ, ಬಟ್ಟಿ ಬಂಡೆ ಮಾಡ್ಲಕ್ಕಂತ ನಮ್ಮಲ್ಲಿ ಬರ್ತಾರೆ ಕೆಲ್ಸದವರು.
ಹಿಂದೆ
ಅವ್ರು ಮಾಡುಗಾರ ಎಲ್ಲ ಆದ ಬಳಕ ಇವಾಗ ರೆಡಿ ಆಗತ್ತೀನಿ ನೋಡ್ರಿ ನಾನು. ಇವಾಗ ಟೈಮ್ ಸಿಕ್ಕದಂಗೆ ಎಲ್ಲ ರೆಡಿ ಆಗ್ಯಾರ, ಇವಾಗ ನಾ ರೆಡಿ ಆಗತ್ತೀನಿ.
ಬೆಳಗ್ಗೆ ನಸ್ಕದಾಗ ಎಟ್ಟು 4 ಗಂಟೆ 5 ಗಂಟೆ ಅದು ಯಾವಾಗ 5 ಗಂಟೆಗೆ ಎದ್ದಿದ್ದೆವು ನೋಡ್ರಿ.
5 ಗಂಟೆಗೆ.
ಎಲ್ಲರೂ ಎಲ್ಲ ಅಡುಗೆ ಎಲ್ಲ ಮಾಡ್ಕೋಬೇಕಂದ್ರೆ ಎಳೆ ಇತ್ತು. ಇವಾಗ ಹೊರಡಬೇಕು. ಎಲ್ಲ ಕೆಲಸ ಮಾಡತ್ತಾರೆ ಎಲ್ಲರೂ. ಎಲ್ಲ ಅಡುಗೆ ಇದೆಲ್ಲ ಕಟ್ಕೊಂಡು ಬಾಂಡೆ ಎಲ್ಲ ಕಟ್ಕೊತಾರೆ ನೋಡ್ರಿ. ಎಲ್ಲ ಕಟ್ಟಿಟ್ಟಾರೆ.
ಗಾಡಿ ಪೂಜೆ ಮಾಡ್ತಾರೆ.
ಇವಾಗ
ಒಂದು ತುಂಬ ಚರಿಗೆ ಅಂತ ಹೋಗ್ತಾರೆ.
ಎಲ್ಲ ರೆಡಿ ಮಾಡ್ಯಾರ, ಹೋಗ್ಬೇಕು ಈಗ.
ಇರ್ಲಿ ಇರ್ಲಿ ಇರ್ಲಿ.
ಒಂದು ಸೆಕೆಂಡ್ ರೊಕ್ಕ ಬರ್ಲಿ ಕಡೆ ಹತ್ಕೋತೀನಿ ಅಕ್ಕ ಇದೆ.
ನಮ್ಮ ಮನೆ ತಂದಿಲ್ಲ ಅವೇ ನೀವು ಇವು ಯಾಕೆ ತಂದಾರ ಇವು ಎದ್ರ ಮ್ಯಾಗಿನ?
ಅಕ್ಕ ತೊಂದ ನೋಡಿ ಗೈಸ್, ಗಾಡಿ ಬಂದದ, ಹೋಗ್ಬೇಕು ಇವಾಗ. ಪೂಜೆ ಮಾಡ್ತಾರತ್ತ ಈಗ, ಪೂಜೆಯಾಗನ ಹೊರಡ್ಬೇಕು.
ಸವದತ್ತಿ ಎಲ್ಲ ನಿನ್ನ
ಇವಾಗ ಆಯ್ತು ಪೂಜೆ, ಇವಾಗ ಹೊರಟಿದ್ವಿ ಎಲ್ಲಾರು, ಬರೀ ಹೋಗೋಣ ಅಂತ.
ಸವದತ್ತಿಗೆ ಹೋಗ್ಲತ್ತೀವಿ ನೋಡ್ರಿ. ಎಲ್ಲಾರಿಗೂ ಒಳ್ಳೇದ್ ಮಾಡ್ಲಿ ತಾಯಿ ಬರ ವರ್ಷ ನಟಿಗೆ.
ಕ್ಯಾಮ್ರಾಗ ಸಿಡಿಸ್ಬೇಡ ನೀರು.
ಇದು ತಂತಿ ತರ್ತೈತಿ ನೋಡಿ ಗೈಸ್. ನಮ್ಮ ಅಕ್ಕನ ಮನೆಗೆ ಬಂದಿದ್ದೇವೆ ಇವಾಗ. ನಮ್ಮ ದೊಡ್ಡ ಅಕ್ಕನ ಮನೆ ಇದೆ ನೋಡ್ರಿ. ಒಂದಿನ ನಮ್ಮ ಅಕ್ಕನ ಮನೆಗೆ ಹೋಗಿರಿ ಹೋಮ್ ಟೂರ್ ಮಾಡ್ತೇನೆ ರೀ, ನಿಮ್ಗೆ ತೋರಿಸ್ತೀನಂತ ನಮ್ಮ ಅಕ್ಕನ ಮನೆ ಹೇಗಿದೆ ಅಂತೇಳಿ. ನೈಟ್ ಇಲ್ಲಿ ಬಂದೇವ್ರಿ. ಭಾಳ ಅಂದ್ರೆ ಭಾಳ ಲೇಟ್ ಆಯಿತು ಸವದತ್ತಿಗೆ ಬರ್ಲಕ್ಕ. ನಮ್ಗೆ ಇಲ್ಲಿ ವಿಡಿಯೋ ಮಾಡೋದಾಗಲಿಲ್ಲ ಬಂದು ಬಳಕ. ಯಾಕಪ್ಪ ಅಂದ್ರೆ ನಾನು ನಮ್ಮ ಬಳಿ ಫೋನ ಇದ್ದಿದ್ದಿಲ್ಲ ರೀ. ಅಪ್ಪಾಜಿ ಕೈಯಾಗ ಕೊಟ್ಟಿದ್ದೆವು ನಾವು ಫೋನ. ಅಷ್ಟು ಮಂದಿ ಫೋನ್ ಒಯ್ದಕ್ಕೆ ನಮ್ಮ ಅಪ್ಪಾಜಿ ಬಲ್ಲೇ ಕೊಟ್ಟಿದ್ದೆ. ಹಂಗಾಗಿ ನಮ್ಗೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ. ಬೆಳಗ್ಗೆ ಹಿಡಿದು ಮತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ನಾ ಇವಾಗ ಎಲ್ಲರೂ ಅಡುಗೆ ಮಾಡತ್ತಿದ್ದಾರೆ. ಬರ್ರಿ ನಿಮ್ಗೆ ತೋರಿಸ್ತೀನಿ ಅಂತ ಅಡುಗೆ ಮಾಡ್ಲತ್ತಾರ ಎಲ್ರು ನೋಡ್ರಿ. ಅಡುಗೆ ಮಾಡತ್ತಾರ ಎಲ್ಲರೂ. ಇವಾಗ ಸಾಂಬಾರು ಮಾಡಿದ್ದಾರೆ ಗೈಸ್. ಇನ್ನು ಮುಂದೆ ಕಡುಬು ಮಾಡ್ತಾರತ್ತ ನೋಡ್ರಿ. ನಾವು ಎಷ್ಟು ಜನ ಬಂದಿದ್ದೇವೆ ಅಂತೇಳಿ. ಇನ್ನು ಸ್ವಲ್ಪ ಮಂದಿ ಎಲ್ಲ ಜಾತ್ರೆದಾಗ ಹೋಗ್ಯಾರ. ನಾವು ಇಷ್ಟು ಮಂದಿ ಇದ್ದಿದ್ದೇವೆ ಈಗ, ಉಳ್ಕಿದವರು ಜಾತ್ರೆ ಹೋಗ್ಯಾರಿ.
ದರ್ವಾಜಾ ಉಘಡ आहे.
ನೋಡಿ ಗೈಸ್, ಇವಾಗ ನಾಷ್ಟ ರೆಡಿ ಆಯಿತು. ಹೋಗಿ ನಾಷ್ಟ ಮಾಡ್ಬೇಕು ಇವಾಗ. ನೋಡ್ರಿ ಇವಾಗ ನಾಷ್ಟ ಮಾಡ್ತಾರ ಎಲ್ಲರೂ. ನಾ ಇನ್ನೂ ಮಾಡಿಲ್ಲ, ನಾ ಮಾಡಬೇಕು ಇವಾಗ. ನಾಷ್ಟ ಉಪ್ಪಿಟ್ಟು ಮಾಡಿದ್ದಾರೆ ನೋಡ್ರಿ ಗೈಸ್. ನಮ್ಮ ಉತ್ತರ ಕರ್ನಾಟಕ ಮಂದಿ ಎಷ್ಟು ಬಿಸಿಲಿದ್ರು ಫಂಕ್ಷನ್ ಒಳಗೆ ಉಪ್ಪಿಟ್ಟೆ ಮಾಡ್ತಾರೆ ನೋಡ್ರಿ.
ಇದು ಹೂರ್ಣ ಎಲ್ಲ ಹರ್ಕೊಂಡ್ ಬಾ ಅಂತ ಹೇಳಿ ಕಳ್ಸಿದೇವ್ರಿ. ಇವೆಲ್ಲ ಫುಲ್ ಇಷ್ಟ ಅಳಸಾಗಿ ಇದು ಮಾಡ್ಕೊಂಡ್ ಬಂದ್ಬಿಟ್ರ ಅದಕ್ ಹೋಳ್ಗಿನೂ ಬರಲ್ಲ, ಕಡನು ಬರಲ್ಲ. ಅದಕ್ಕಾಗಿ ಅದ್ ಹಿಂಡತ್ತೀವಿ. ಹಿಂಡಿ ಸ್ವಲ್ಪ ಗಟ್ಟಿ ಮಾಡಿ ಹಾಕತ್ತೀವಿ. ಆಮೇಲೆ ಹೋಳಿಗೆ ಮಾಡಾಕ ಕಡುಬು ಮಾಡಾಕ ಬರ್ತದ ನೋಡ್ರಿ. ಸೌದತ್ತ ಬಾಳ ಅಂದ್ರ ಬಾಳ ಬಿಸಿಲದ. ನಮ್ಗರ ಸುಸ್ತ. ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡೀನಿ, ಸಾರ್ ಮಾಡೀನಿ.
ಅಲ್ಲಿ ರೈಸ್ ಮಾಡಿಟ್ಟಾರ.
ಅಲ್ಲಿ ರೈಸ್ ಮಮ್ಮಿ ಬದ್ನಿಕಾಯಿ ಪಲ್ಯ ಐತಿ ಇಲ್ಲಿ.
ನೋಡ್ರಿ ಇವಾಗ ಕಡುಬು ಮಾಡಾಕತ್ತಾರ ಹೂರ್ಣದು. 2 ಕೆಜಿ ಬ್ಯಾಳಿ ಹಾಕಿ ಕೆರೆ ಕಡುಬು ಮಾಡತ್ತಾರ ನೋಡ್ರಿ ನಮ್ಮಕ್ಕ. ಇಲ್ಲಿ ನೋಡ್ರಿ ನಮ್ಮ ಅದ್ವಿಕ್ಷ ಹೆಂಗ್ ಕೂತಾನ, ಫೋನ್ ತಿನ್ನಕತ್ತ ನೋಡ್ರಿ ಬಾಯಾಗ ಹಾಕೊಂಡು.
ಏಳು ಕೊಳ್ಳ, ಶಿವನ ಕೊಳ್ಳ, ಸಿದ್ಧನ ಕೊಳ್ಳ, ನಮ್ಮಂತ ಸಾಲ್ ಜೋಕರ್ ಮತ್ತು ಹಾಲು ತುಪ್ಪಲೆ ಕೈ ತಳೆಯುವಂತ ಶಕ್ತಿ ಕೊಡು ಕಾಮಧೇನಿಗೆ ಕರಿಯಲ್ಲ ಉದೇ ಉದೇ. ಇರ್ಬಿಡದೆಲ್ಲ ಮಾಡೋದೆಲ್ಲ ಹೇಳ್ಕೊಳ್ಳೋದೆಲ್ಲ ನಿನ್ನ ನಾಲ್ಕು ಉದೇ ಉದೇ. ಮಾತಂಗಿ ಜಮದಗ್ನಿ ಪರಶುರಾಮ ನಿನ್ನ ನಾಲ್ಕು ಉದೇ ಉದೇ. ತುಳಜಾ ಭವಾನಿ ಅಂಬಾ ಭವಾನಿ ನಿನ್ನ ನಾಲ್ಕು ಉದೇ ಉದೇ. ಐರಾದ ಉದೇ ಉದೇ. ಚಾಂಗ ಬಲ ಚಾಂಗ ಎಳ್ಕೋಟ ಎಳ್ಕೋಟ.
ನೋಡ್ರಿ, ಇವಾಗ ಪೂಜೆ ಆಯ್ತು. ಎಲ್ಲಾ ಎಲ್ಲಮ್ಮದವ್ರು ಜೋಗ್ ಬಂದಿ ಊಟ ಮಾಡತ್ತಾರ ಈಗ.
ನಮ್ಮ ಲಯನ್ ಸಾಬ್.